ಪ್ರಪ್ರಥಮವಾಗಿ ಇವತ್ತು ನಮ್ಮ ಸುದ್ದಿವಾಹಿನಿಯಲ್ಲಿ ನಾವು ಕಂಡಂಥ ಅಪ್ರತಿಮ ನಾಯಕರು, ಈ ದೇಶದ ಪ್ರಧಾನಿಗಳು, ನಮ್ಮ ಹೆಮ್ಮೆಯ ನಾಯಕರು, ಈ ದೇಶಕ್ಕಾಗಿ, ಬಡವರಿಗಾಗಿ, ಉದ್ಯಮಿಗಳಿಗಾಗಿ ಸರ್ವ ರೀತಿಯಲ್ಲಿ ಒಂದು ಒಳ್ಳೆಯ ಕ್ರಾಂತಿಕಾರಿಯಾದಂಥ ಹಣಕಾಸಿನ ಸಂಸ್ಥೆಗಳಿರ್ಬೋದು, ಮೇಕ್ ಇನ್ ಇಂಡಿಯಾ ಇರ್ಬೋದು, ಎಲ್ಲ ರೀತಿಯಲ್ಲಿ ಭಾರತವನ್ನು ಬಿ ಜೆ ಪಿಯ ಭಾಳ ಹಿರಿಯ ನಾಯಕರಿದ್ದಾರೆ. ರಾಷ್ಟ್ರೀಯ ಎಸ್ ಸಿ ಎಸ್ ಟಿ ಮೋರ್ಚಾದಲ್ಲಿ ಬೆಳೆದಂಥವರಿದ್ದಾರೆ. ಹಾಗಾಗಿ ನನಗೆ ಆತ್ಮೀಯರು ಸಹ ಇವತ್ತು ಸ್ಟುಡಿಯೋಗೆ ಪ್ರಪ್ರಥಮವಾಗಿ ಬಂದು ಅವರ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ. ಹಾಗಾಗಿ ಇವತ್ತು ಅವರನ್ನು ಈ ದೇಶದ ಪ್ರಧಾನಿಯವರ ಅವರ ಕಾರ್ಯ ವೈ ವೈಖರಿಗಳ ಬಗ್ಗೆ, ಅವರ ಕಾರ್ಯಕ್ರಮಗಳ ಬಗ್ಗೆ ಸನ್ಮಾನ್ಯ ಚೀನಾರಾಮ್ ಅವರು ಗುಣಗಾನ ಮಾಡಬೇಕು, ಅವರ ವಿಚಾರ ತಿಳಿಸ್ಕೊಡ್ಬೇಕಂತ ನಾನು ಅವರನ್ನು ಬರಮಾಡ್ಕೊಳ್ತಿದ್ದೇನೆ.
ಈ ದಿನ ಮಾದೇಗೌಡರ ಒಂದು ನೇತೃತ್ವದಲ್ಲಿ ಅಖಂಡ ಭಾರತಕ್ಕೆ ಒಂದು ಮಾದರಿಯಾದಂಥ ಒಂದು ಸಾಕ್ಷಾತ್ ಸುದ್ದಿ ಪತ್ರಿಕೆಯನ್ನು ಒಂದು ಹದಿನೇಳು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಸ್ವಾಭಿಮಾನಿ ಡಿಜಿಟಲ್ ಟಿ ವಿ ಚಾನಲನ್ನು ಪ್ರಾರಂಭ ಮಾಡುವಂಥ ಒಂದು ದಿಟ್ಟ ಎದೆಗಾರಿಕೆಯನ್ನು ತೋರಿಸ್ತಾ ಇದ್ದಾರೆ. ಇವತ್ತು ಸ್ವಾಭಿಮಾನಿ ಅಂತಕ್ಕಂಥ ಒಂದು ದಿನವಾಹಿನಿಯನ್ನು ಮತ್ತು ಆ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಸ್ವಾಭಿಮಾನಕ್ಕೋಸ್ಕರ ಒಂದು ಚಾನಲ್ ಮಾಡಿದ್ದಾರೆ, ಡಿಜಿಟಲ್ ವಿಡಿಯೋ ಚಾನಲ್ಲು. ಆ ಚಾನಲ್ಗೆ ನಾನು ಶುಭ ಹಾರೈಸ್ತೇನೆ. ಮಾದೇಗೌಡರು ಮತ್ತು ಅವರೆಲ್ಲ ಸಿಬ್ಬಂದಿಗಳಿಗೆ ನಾನು ಶುಭ ಹಾರೈಸಿ ಈ ಒಂದು ಚಾನಲಿನ ಮುಖಾಂತರವಾಗಿ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಉತ್ತಮವಾದಂಥ ಒಂದು ಸಲಹೆಗಳನ್ನು ಮತ್ತು ನೊಂದಂಥವರ ಪರವಾಗಿ ಧ್ವನಿ ಇಲ್ಲದೆ ಇರತಕ್ಕಂಥ ಅಸಂಖ್ಯಾತ ಸಮಾಜಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಲಿ ಅಂತ ನಾನು ಶುಭ ಹಾರೈಸಿ ನನ್ನ ಮಾತನ್ನು ಪ್ರಾರಂಭಿಸ್ತೇನೆ. ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅಂತ ಒಬ್ಬ ದಿಟ್ಟ ನಾಯಕ, ಸಮಾಜಕ್ಕೆ ಒಂದು ಮಾದರಿಯಾದಂಥ ನಾಯಕರು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ. ಬಡತನದ ನೋವುಗಳನ್ನು ಅನುಭವಿಸ್ತಿದ್ದಂಥ ನರೇಂದ್ರ ಮೋದಿ ಮೋದಿಯವರು ಯಾವತ್ತೂ ತನ್ನ ಅಧಿಕಾರಕ್ಕಾಗಿ ಬಂದಂಥವ್ರ ಮನಸ್ಸಲ್ಲಿ ಇರಲಿಲ್ಲ. ಅವರಿಗೆ ದೇಶ ಸೇವೆ, ದೇಶಕ್ಕಾಗಿ ಒಂದು ಅಖಂಡತೆ ಮತ್ತು ಸಮಾಜದ ಕಟ್ಟ ಕಡೆಯ ಸಮಾಜಕ್ಕೂ ನ್ಯಾಯ ಕೊಡಬೇಕು, ಇವತ್ತು ಸಮಾಜದ ಬದುಕನ್ನು ಸರಿ ಮಾಡ್ಕೊಳ್ಳುವಂಥ ಕೆಲಸ ಆಗಬೇಕು ಅಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಬುದ್ಧಿವಂತ ರಾಷ್ಟ್ರವಾಗಿ ಮತ್ತು ಪ್ರಪಂಚದ ಒಂದು ಗೌರವಾನ್ವಿತವಾದಂಥ ಸ್ಥಾನಮಾನವನ್ನು ಕೊಟ್ಟಿರ್ತಕ್ಕಂಥದ್ದು, ವಿಶ್ವಗುರುವಾಗಿ ಇವತ್ತು ಪರಿವರ್ತನೆ ಆಗಿರ್ತಕ್ಕಂಥ ನಮ್ಮ ಭಾರತ ದೇಶದ ಅತ್ಯಂತ ಹೆಮ್ಮೆಯ ಪ್ರಧಾನಮಂತ್ರಿಗಳಿಗೆ ನಾನು ಗೌರವವನ್ನು ಸೂಚಿಸ್ತೇನೆ. ರಾಷ್ಟ್ರದ ಪ್ರಧಾನಿಗಳ ಬಗ್ಗೆ ಅಪಾರ ಗೌರವ ಹೊಂದಿರತಕ್ಕಂಥದ್ರಲ್ಲಿ ರಾಷ್ಟ್ರಭಕ್ತರಲ್ಲಿ ನಾನು ಒಬ್ಬ. ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಪರಿಶಿಷ್ಟ ಜಾತಿ ಮೋರ್ಚಾಗಳ ಉಸ್ತುವಾರಿಯಾಗಿ ನಾನು ದಕ್ಷಿಣ ಭಾರತದ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು, ಅವರ ಆಲೋಚನೆಗಳನ್ನು ಸ್ಪಂದಿಸ್ತಕ್ಕಂಥ ಕೆಲಸಗಳನ್ನು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ನರೇಂದ್ರ ಮೋದಿಯವರು ಮಾಡಿದಾಗ ಅತ್ಯಂತ ಅತ್ಯಂತ ಉತ್ತಮವಾದ ಕೆಲಸಗಳನ್ನು ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಒಂದು ದೊಡ್ಡ ಒಂದು ಪ್ರಬಂಧವನ್ನು ಬರೀತಾರೆ, the problems of the rupees ಅಂತ ಆರ್ಥಿಕ ಪ್ರಬಂಧ.
ಬರೆದಾಗ ಅವರಿಗೆ ಒಂದು ಪಿ ಎಚ್ ಡಿ ಸಿಗುತ್ತೆ. ಅವ್ರು ಹೇಳ್ತಾರೆ ಅಲ್ಲಿ ಅಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿ ಅಮೇರಿಕಾದಲ್ಲಿ ಬರೆದಂಥ ಒಂದು ಪ್ರಬಂಧಕ್ಕೆ ಅವರಿಗೆ ಡಾಕ್ಟ್ರೇಟು ಸಿಗುತ್ತೆ. ಅವ್ರು ಹೇಳ್ತಾರೆ ಆ ಟೈಮಲ್ಲಿ, ನೋಡಿ, ಯಾವುದೇ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಇಪ್ಪತ್ತು ವರ್ಷಕ್ಕೆ ಒಂದು ಸಾರಿ ಆರ್ಥಿಕ ಚಿಂತನೆಗಳನ್ನು ಬದಲಾಯಿಸೋಂಥ ಒಂದು ನೋಟ್ ಕರೆನ್ಸಿಗಳನ್ನು ಬದಲಾವಣೆ ಮಾಡಬೇಕು. ಇಪ್ಪತ್ತು ವರ್ಷಕ್ಕೆ ಒಂದು ಸಾರಿ ಕರೆನ್ಸಿಯನ್ನು ಬದಲಾವಣೆ ಮಾಡಿದ್ರೆ ಮಾತ್ರ ಆ ದೇಶ ಅಭಿವೃದ್ಧಿ ಆಗ್ತದೆ, ಭ್ರಷ್ಟಾಚಾರ ರಹಿತವಾದಂಥ ಸಮಾಜದ ಕಟ್ಟ ಕಡೆಯ ಸಮಾಜಕ್ಕೆ ನ್ಯಾಯ ಕೊಡುವಂಥ ಕೆಲಸ ಆಗ್ತದೆ. ಆ ದಿಕ್ಕಿನಲ್ಲಿ ಮಾಡಿ ಅಂತಕ್ಕಂಥ ಮಾತು ಒಂದು ನೂರು ವರ್ಷಗಳ ಹಿಂದೆ ಹೇಳಿದಂಥ ಮಾತನ್ನು ಈ ರಾಷ್ಟ್ರದಲ್ಲಿ ಯಾರೇ ಪ್ರಧಾನಮಂತ್ರಿಯಾಗಿ ಏನು ಆಗಿದ್ರು ಹಿಂದೆ ಆಗಿದ್ದಂಥವ್ರು ಯಾರೂ ಅದಕ್ಕೆ ಪ್ರಯತ್ನ ಮಾಡಲಿಲ್ಲ. ಧೈರ್ಯ ಮಾಡಿ ರಾಷ್ಟ್ರ ನೋಟ್ ಬ ನೋಟ್ ಬದಲಾವಣೆಯನ್ನು ಮಾಡಿದಂಥ ಕೆಲಸವನ್ನು ನರೇಂದ್ರ ಮೋದಿ ಮಾಡ್ತಾರೆ. ಅದಕ್ಕೆ ಸಾಕ್ಷಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು, ಅವರ ಆಲೋಚನೆಗಳು, ಅವರ ಬದ್ಧತೆಗಳನ್ನು ಕ್ರಮಬದ್ಧವಾಗಿ ಚಾಚೂ ತಪ್ಪದೆ ಮಾಡ್ಕೊಂಡು ಬಂದಿರತಕ್ಕಂಥ ಅತ್ಯಂತ ಗೌರವಾನ್ವಿತ ನಾಯಕರು ಅಂದರೆ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಪ್ರಧಾನಿಯಾದಾಗ ಅವರು ಪಾರ್ಲಿಮೆಂಟ್ಗೆ ಹೋಗೋಕೆ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಗಳಿಗೆ ನಮಸ್ಕಾರ ಮಾಡಿ, ನಾನೊಬ್ಬ ಹಿಂದುಳಿದ ಜಾತಿಗೆ ಸೇರಿದಂಥ ವ್ಯಕ್ತಿ, ನಾನೇನಾದರೂ ಇವತ್ತು ಪ್ರಧಾನಮಂತ್ರಿ ಆಗ್ತೀನಿ ಅಂದರೆ ಬಾಬಾ ಸಾಹೇಬರು ಆಶೀರ್ವಾದ ಮತ್ತು ಅವ್ರು ಬರೆದಂಥ ಸಂವಿಧಾನದ ಅಡಿಯಲ್ಲಿ ನಾನು ಇವತ್ತು ಪ್ರಧಾನಮಂತ್ರಿ ಆಗ್ತಾ ಇದ್ದೇನೆ. ಇವತ್ತು ಆ ಪ್ರಧಾನಮಂತ್ರಿ ಆಗ್ತಕ್ಕಂಥ ಅರ್ಹತೆ ಸಿಕ್ಕಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅವರ ಪಾದಗಳಿಗೆ ಪಾದ ಮುಟ್ಟಿ ಅವರ ಆಶೀರ್ವಾದ ಪಡೆದು ಅಧಿಕಾರವನ್ನು ಸ್ವೀಕರಿಸ್ತಾರೆ. ನಾನು ಯಾಕೆ ಈ ಮಾತು ಹೇಳಬೇಕಾಗ್ತದಂದರೆ, ಬಾಬಾ ಸಾಹೇಬ್ ಭಾರತೀಯ ಜನತಾ ಪಕ್ಷ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಅದು ಒಂದು ಕೋಮುವಾದಿ ಪಕ್ಷ, ಮನುವಾದಿಗಳ ಪಕ್ಷ, ದಲಿತರ ವಿರೋಧಿ ಪಕ್ಷ ಅಂತಕ್ಕಂಥ ಮಾತನ್ನು ಆಡ್ಕೊಂಡ್ಬಂದಿದ್ದಾರೆ. ಇದು ದಲಿತ ವಿರೋಧಿ ಪಕ್ಷ ಆಗಿರಲಿಲ್ಲ. ಇವತ್ತು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಏಕೈಕ ಪಕ್ಷ ಅಂದರೆ ಅದು ಭಾರತೀಯ ಜನತಾ ಪಕ್ಷ. ಹಾಗಾಗಿ ನಾನು ಭಾರತೀಯ ಪಕ್ಷ ಜನತಾ ಪಕ್ಷದ ರಾಷ್ಟ್ರ ಮಟ್ಟದಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡು ಇಡೀ ರಾಷ್ಟ್ರದ ಎಲ್ಲ ರಾಜ್ಯಗಳಲ್ಲೂ ಪ್ರವಾಸ ಮಾಡಿ ದಲಿತ ಸಮಾಜವನ್ನು ಜಾಗೃತಗೊಳಿಸುವಂಥ ಕೆಲಸ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಲೋಚನೆಗಳು ಏನಿದಾವೋ ಅದಕ್ಕೆ ತಕ್ಕ ಹಾಗೆ ರಾಷ್ಟ್ರದಲ್ಲಿ ನಡ್ಕೊಳ್ಳುವಂಥ ಒಂದು ವಿಚಾರಗಳನ್ನು ನಾವು ಅತ್ಯಂತ ಗೌರವಯುತವಾಗಿ ನಡೆಸುವಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಭಾರತ್ ಭಾರತೀಯ ಜನತಾ ಪಕ್ಷ ನಿಜವಾದ ಶೋಷಿತರ ಸಮಾಜಕ್ಕೆ ಒಂದು ನ್ಯಾಯ ಕೊಡುವಂಥ ಕೆಲಸ ಆಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಐದು ಪಂಚ ಪಂಚ ಕ್ಷೇತ್ರಗಳನ್ನಾಗಿ, ಪಂಚ ಕ್ಷೇತ್ರಗಳು ಅಂತಂದರೆ ಅಂಬೇಡ್ಕರ್ ಹುಟ್ಟಿದ ಸ್ಥಳ ಮಾವು ಆಗಿರ್ಬೋದು, ಅಂಬೇಡ್ಕರ್ ಅವರು ಪುಸ್ತಕ ಬರೆದಂಥ ಒಂದು ಆ ಸಂವಿಧಾನ ಬರೆದಂಥ ದೆಹಲಿನಲ್ಲಿರ್ತಕ್ಕಂಥ ಜನಪಥ ರಸ್ತೆಯಲ್ಲಿರ್ತಕ್ಕಂಥ ಅವರ ಒಂದು ಸ ಜಾಗವನ್ನು ವಿಶ್ವವಿಖ್ಯಾತವಾಗಿಗೊಳಿಸ್ತಕ್ಕಂಥ ಅಂಬೇಡ್ಕರ್ ಭವನವನ್ನಾಗಿ ಮಾಡಿದ್ದಾರೆ. ಅಂಬೇಡ್ಕರ್ ನಿಧನ ಹೊಂದಂಥ ಅಲಿಪುರ್ ರಸ್ತೆಯಲ್ಲಿರ್ತಕ್ಕಂಥ ಅಂಬೇಡ್ಕರ್ ನಿವಾಸವನ್ನು ಆಧುನೀಕರಣಗೊಳಿಸಿ ಅದು ಮ್ಯೂಸಿಯಂ ಆಗಿ ಪರಿವರ್ತನೆ ಮಾಡಿದ್ದಾರೆ. ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಎಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ, ಹಾಸ್ಟೆಲಲ್ಲಿದ್ದಂಥ ಜಾಗನ ಕೊಂಡುಕೊಂಡು ಮೂವತ್ತು ನಾಲ್ಕು ಕೋಟಿಗೆ ಕೊಂಡು ಆ ಜಾಗದಲ್ಲಿ ಭಾರತದಿಂದ ಹೋಗ್ತಕ್ಕಂಥ ಎಲ್ಲ ಮಕ್ಕಳಿಗೆ, ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿಯ ಮಕ್ಕಳು ವಿದ್ಯಾ ಉನ್ನತ ವಿದ್ಯಾಭ್ಯಾಸಕ್ಕೆ ಜಾಗವನ್ನು ಮಾಡಿಕೊಡುವಂಥ ಕೆಲಸಗಳನ್ನು ಮೋದಿಯವರು ಮಾಡಿದ್ದಾರೆ. ಆದರೆ ಬಾಬಾ ಸಾಹೇಬ್ ಭಾಳ ದುಃಖದ ವಿಷಯ ಒಂದು ಹೇಳಲೇಬೇಕಾಗ್ತದೆ. ಅಂಬೇಡ್ಕರ್ ತೀರ್ಕೊಂಡಾಗ ಅಂಬೇಡ್ಕರ್ ಅವರಿಗೆ ಡೆಲ್ಲಿನಲ್ಲಿ ರಾಜ್ಘಾಟಲ್ಲಿ ಒಂದು ಜಾಗ ಕೊಡೋಕ್ಕಾಗಲ್ಲ ಈ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಂಥವ್ರು, ಮತ್ತು ಆಗಿನ ಅಧಿಕಾರ ಮಾಡಿದಂಥವ್ರು ಅವ್ರಿಗೆ ಒಂದು ಜಾಗ ಕೊಡೋದಿಲ್ಲ. ಆಗ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರವನ್ನು ಬಾಂಬೆಗೆ ತೊಗೊಂಡೋಗ್ಬೇಕು. ಅವರಿಗೆ ಅಲ್ಲಿ ತೊಗೊಂಡೋಗ್ಬೇಕಾದ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿ ಸ್ಪೆಷಲ್ ಫ್ಲೈಟಿಗೆ, ವಿಶೇಷ ವಿಮಾನಕ್ಕೆ ಐದು ಸಾವಿರ ರೂಪಾಯಿ ಬೇಕಾಗಿರ್ತದೆ. ಐದು ಸಾವಿರ ರೂಪಾಯಿ ಕೊಡೋದಕ್ಕೂ ಶಕ್ತಿ ಇರಲ್ಲ. ಇಂಥ ಒಂದು ಪರಿಸ್ಥಿತಿನಲ್ಲಿ ಅಂಬೇಡ್ಕರ್ ಅವರ ಅನುಯಾಯಿಗಳೊಬ್ಬರು ಜಗಜೀವನ್ ರಾಮ್ ಅವ್ರ ಹತ್ರ ಹೋಗ್ತಾರೆ. ಜಗಜೀವನ್ ರಾಮ್ ಅವರೇ, ನಾವು ಅವ್ರ ವಿಮಾನಯಾನ ಖಾತೆ ಮಂತ್ರಿ, ನಾವು ಪಾರ್ಥಿವ ಶರೀರ ತೊಗೊಂಡೋಗ್ಬೇಕು ಬಾಂಬೆಗೆ, ಐದು ಸಾವಿರ ಕೊಡೋದಕ್ಕೆ ನಮ್ಮ ಹತ್ರ ಕಾಸಿಲ್ಲ, ನಾವು ಅಲ್ಲಿ ಒದಗಿಸ್ಕೊಡ್ತೇವೆ, ಕಳಿಸ್ಕೊಡಿ ಅಂತ. ಜಗಜೀವನ್ ರಾಮ್ ಅವರು ಹೇಳ್ಬೋ ಹೇಳ್ಬೋದಾಯ್ತು, ಸರ್ಕಾರ ಉಚಿತವಾಗಿ ಅರೇಂಜ್ ಮಾಡ್ಬೋದಾಯಿತು. ಆದರೆ ಅವ್ರು ಹೇಳೋದಿಲ್ಲ. ಅವ್ರು ಹೇಳ್ತಾರೆ, ನಾನು ಸಾಲ ಕೊಟ್ಬಿಡಲ್ಲ ಅಂತ. ನೀವು ಸಾಲ ಕೊಡಬೇಡಿ, ನಾವು ಅಲ್ಲಿ ದುಡ್ಡು ಅರೇಂಜ್ ಮಾಡ್ತೇವೆ, ಅಲ್ಲಿ ಹೋಗೋವರೆಗೂ ವ್ಯವಸ್ಥೆ ಮಾಡಿ ಅಂದಾಗ ಅಲ್ಲಿ ಒಂದು ಸ್ಪೆಷಲ್ ಫ್ಲೈಟನ್ನು ಅರೇಂಜ್ ಮಾಡ್ತಾರೆ. ಅವರ ಅನುಯಾಯಿ ಒಬ್ಬರು ಕಾ ತಮ್ಮ ಸ್ವಂತ ಕಾರನ್ನು ಮಾರಿ ಅದಕ್ಕೆ ಐದು ಸಾವಿರ ರೂಪಾಯಿಯನ್ನು ಸರ್ಕಾರಕ್ಕೆ ಕಟ್ತಾರೆ. ಇಂಥ ಒಂದು ಪರಿಸ್ಥಿತಿಯನ್ನು ಮಾಡಿದಂಥವ್ರು. ಆಮೇಲೆ ಅಂಬೇಡ್ಕರ್ ಅವರ ಸ್ಥಳ ದಾದಾರಲ್ಲಿ ಒಂದು ಸಮಾಧಿ ಸ್ಥಳ ಇದೆ. ಅದನ್ನು ನೋಡಿದ್ರೆ ಕಣ್ಣಲ್ಲಿ ನೀರು ಹಾಗೆ ಬರುತ್ತದೆ. ಇವತ್ತು ಬಾಬಾ ಸಾಹೇಬರು ಸಂವಿಧಾನ ಬರೆದ್ರು, ಅಧಿಕಾರಗಳನ್ನು ಕೊಟ್ಟರು, ಸ ಪರಿಶಿಷ್ಟ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಟ್ಟರು. ಆದರೆ ಆ ಜಾಗ ನೋಡಿದ್ರೆ ಒಂದು ಬಾಂಬೆ ಬೀಚ್ ಬೀಚಲ್ಲಿ ಮಲಮೂತ್ರಗಳು ವಿಸರ್ಜನೆ ಆಗ್ತಕ್ಕಂಥ ಒಂದು ಚ ಚರಂಡಿ ಸ್ಥಳದಲ್ಲಿ ಅವರಿಗೆ ಆ ಜಾಗ ಕೊಟ್ಟಿದ್ದಾರೆ. ಅದು ಆ ಜಾಗನ ಇವತ್ತು ಚೈತ್ರ ಭೂಮಿ ಅಂತೇಳಿ ಭಾಳ ದೊಡ್ಡ ಒಂದು ಎಂಟು ಎಕರೆ ಜಮೀನು ಜಿಂದ ಒಂದು ಯಾವುದೋ ಒಂದು ಜಿಂದಾಲ್ ಕಂಪ್ನಿಯವರ ಹತ್ರ ತೊಗೊಂಡು ಅದರಲ್ಲಿ ಭಾಳ ಆಧುನಿಕವಾದಂಥ ಒಂದು ಅವರ ಚೈತ್ರ ಭೂಮಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ. ನಾನು ಇವೆಲ್ಲ ಯಾಕೆ ಹೇಳ್ಬೇಕಾಗ್ತದೆ ಅಂದರೆ, ನರೇಂದ್ರ ಮೋದಿಯವರ ಬಗ್ಗೆ ಹೇಳಬೇಕು ಅಂದರೆ ಸಾಕಷ್ಟು ವಿಚಾರಗಳಿದ್ದಾವೆ. ಭಾರತೀಯ ಜನತಾ ಪಕ್ಷ ಸಮಗ್ರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನು ನಿರಂತರವಾಗಿ ನಿರ್ಗಳವಾಗಿ ಸದಾಕಾಲ ಎಚ್ಚರಿಕೆಯನ್ನು ಗೊಳಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಂಡ್ಬಂದಿದೆ. ಅಂಬೇಡ್ಕರ್ ಅವರು ಬ ಮೊದಲನೇದಾಗಿ ಕಾ ದೇಶದ ಮೊದಲನೇ ಕಾನೂನು ಮಂತ್ರಿ ಆಗಿದ್ದಾಗ ಆವಾಗ ಸರ್ಕಾರ ಚುನಾಯಿತ ಸರ್ಕಾರ ಇರಲಿಲ್ಲ, ನಾಮಿನೇಟೆಡ್ ಸರ್ಕಾರ ಇತ್ತು. ಅವತ್ತು ಜಗ್ಜಿ ಬಾಬಾ ಸಾಹೇಬರು ಮೊದಲನೇ ಕಾನೂನು ಮಂತ್ರಿ ಆಗಿರ್ತಾರೆ. ಆಮೇಲೆ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಕೈಗಾರಿಕಾ ಮತ್ತು ವಾಣಿಜ್ಯ ಮಂತ್ರಿನೂ ಆಗಿರ್ತಾರೆ. ವಾಣಿಜ್ಯ ಮಂತ್ರಿ ಆಗಿದ್ದಾಗ, ಕೈಗಾರಿಕೆ ಮಂತ್ರಿ ಆಗಿದ್ದಾಗ ಬೆಂಗಳೂರಿನಲ್ಲಿ ನಾವು ಇವತ್ತು ನೆನೆಸ್ಕೊಳ್ಬೇಕು ಅವ್ರನ್ನ. H L, H M T, I T ಇಂಥ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನು ಸುಧಾರಣೆ ಮಾಡಿದಂಥವ್ರು, ಆಧುನೀಕರಣಗೊಳಿಸಿದಂಥವ್ರು ಶ್ಯಾಮಪ್ರಸಾದ್ ಮುಖರ್ಜಿಗಳು. ಅದೇ ರೀತಿಯಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ಬಾಬಾ ಸಾಹೇಬರು ಒಂದು ಕಾಮನ್ ಸಿವಿಲ್ ಕೋಡನ್ನು ತರಬೇಕು ಅನ್ನೋ ಸಾ ಕೋಡನ್ನು ತರಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾರೆ. ದೇಶದಲ್ಲಿರ್ತಕ್ಕಂಥ ಸಕಲ ಹೆಣ್ಣು ಮಕ್ಕಳಿಗೂ, ಎಲ್ಲ ಜಾತಿ ಧರ್ಮಗಳ ಹೆಣ್ಣುಮಕ್ಕಳು ಗಂಡಸರಿಂದ ಶೋಷಣೆಗೊಳಗಾಗಿದ್ದಾರೆ, ಅವರು ದೌರ್ಜನ್ಯಗೊಳಗಾಗಿದ್ದಾರೆ, ಗಂಡಸರಿಂದ ಅತಿ ಹೆಚ್ಚಾಗಿ ಶೋಷಣೆಗೊಳಗಾದಂಥ ವ್ಯಕ್ತಿಗಳಾಗಿದ್ದರಿಂದ ಅವರಿಗೆ ನ್ಯಾಯ ಕೊಡಬೇಕು. ಓಟ್ ಹಾಕೋ ಅಧಿಕಾರ ಹೆಣ್ಮಕ್ಳಿಗೆ ಇರಲಿಲ್ಲ. ಆಗ ಓಟ್ ಹಾಕೋ ಅಧಿಕಾರ ಕೊಟ್ಟರು, ಕೊಡಬೇಕು ಅನ್ನೋ ಒಂದು ಪ್ರಯತ್ನ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ತಂದೆಯ ಆಸ್ತಿಯಲ್ಲಿ ಪಾಲು ಕೊಡಬೇಕು, ಗಂಡು ಮಕ್ಕಳಿಗೆ ಸಮಾನವಾದಂಥ ಹಕ್ಕುಗಳನ್ನು ಕೊಡಬೇಕು ಅಂತ ಕಾಮನ್ ಸಿವಿಲ್ ಕೋಡ್ ತರಬೇಕು ಅನ್ನೋ ಪ್ರಯತ್ನ ಮಾಡಿದಾಗ ಅಂಬೇಡ್ಕರ್ ಅವರ ವಿಚಾರಗಳನ್ನು ತಡೆಯುವಂಥ ಪ್ರಯತ್ನನ ನೆಹರು ಅವ್ರು ಮಾಡ್ತಾರೆ. ನೆಹರು ಹೇಳ್ತಾರೆ, ಬಾಬಾ ಸಾಹೇಬ್ರೆ, ಯಾವ ಕಾರಣಕ್ಕೂ ಮುಸಲ್ಮಾನರನ್ನ ಬುರ್ಕಾದಲ್ಲೇ ಬಿಟ್ಬಿಡಿ, ಅವ್ರನ್ನ ಯಾ ಅವ್ರನ್ನ ಸಾ ಕಾಮನ್ ಸಿವಿಲ್ ಕೋಡ್ ವ್ಯಾಪ್ತಿಯಲ್ಲಿ ತರಬೇಡಿ, ಸಾಮಾನ್ಯ ಕಾನೂನು ಕಾಯ್ದೆ ಕಾಯ್ದೆ ವ್ಯಾಪ್ತಿಗೆ ತರಬೇಡಿ ಅಂತಾರೆ. ಹೋಗಲಿ, ಮುಸಲ್ಮಾನರನ್ನ ಬಿಡೋಣ, ಹಿಂದೂ ಕೋಡ್ ಬಿಲ್ ತರಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಹಿಂದೂ ಕೋಡ್ ಮಂಡಿಸೋದಕ್ಕೆ ಪಾರ್ಲಿಮೆಂಟಲ್ಲಿ ಪ್ರಯತ್ನ ಮಾಡ್ತಾರೆ. ಪಾರ್ಲಿಮೆಂಟಲ್ಲಿ ಪ್ರಯತ್ನ ಮಾಡಿದಾಗ ಅಂಬೇಡ್ಕರ್ ಅವರ ಪ್ರಯತ್ನವನ್ನು ಮತ್ತೆ ವಿಫಲ ಮಾಡ್ತಾರೆ ನೆಹರು ಅವರು, ಪ್ರಧಾನಮಂತ್ರಿಗಳು. ಆಗ ಹೋಗಿ ರಾಷ್ಟ್ರಪತಿಗೆ ಹೋಗಿ ದೂರ ಹೇಳ್ತಾರೆ, ಹೇಳಿ ಆ ನೆಹರುಗೊಂದು ಚೂರು ಹೇಳಿ, ಅವರು ಯಾಕೋ ಈ ಹೆಣ್ಮಕ್ಳಿಗೆ ಆಗಿ ನ್ಯಾಯ ಕೊಡುವಂಥ ಪ್ರಯತ್ನಕ್ಕೆ ನಾನೊಬ್ಬ ಕಾನೂನು ಮಂತ್ರಿಯಾಗಿ ಇದ್ದರೂ ಏನು ಪ್ರಯೋಜನ, ನಾನು ಮಾಡದಿದ್ದಾರೆ ಕಾನೂನು, ಅವರು ಶೋಷಣೆಗಳು ಹೋಗಿದ್ದಾರೆ, ಅವ್ರು ದೌರ್ಜನ್ಯಗಳು ಹೋಗಿದ್ದಾರೆ ಅಂತ ಮಾತನ್ನು ಹೇಳ್ತಾರೆ. ರಾಷ್ಟ್ರಪತಿಗಳಾಗಿ ಹೇಳ್ತಾರೆ, ಬಾಬಾ ಸಾಹೇಬ್ರೇ ನಾನು ಪ್ರಧಾನಮಂತ್ರಿಗೆ ಹೇಳೋಷ್ಟು ಶಕ್ತಿ ನನಗಿಲ್ಲ, ನೀನು ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ರ ಅಡ್ಜ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಆಗಿದ್ದರೆ ಕೇಂದ್ರ ಕಾನೂನು ಮಂತ್ರಿಯಾಗಿ ರಾಜೀನಾಮೆ ಕೊಡಬೇಕಾದ ಪ್ರಸಂಗ ಬರ್ತಾ ಇರಲಿಲ್ಲ. ಅವ್ರು ಹೇಳ್ತಾರೆ, ಯಾವ ಹೆಣ್ಣು ಮಕ್ಕಳಿಗಾಗಿ ಕಾನೂನು ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ಕಾನೂನು ಮಂತ್ರಿಯಾಗಿ ಒಂದು ಕ್ಷಣ ನಾನು ಅಧಿಕಾರದಲ್ಲಿರೋದಿಲ್ಲ ಅಂತ ಹೇಳಿ ಅಲ್ಲಿಂದ ರಾಜೀನಾಮೆ ಬಿಸಾಕಿ ಈಚೆಗೆ ಬಂದು ಅವರು ಆಚೆ ಬರ್ತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವಾಭಿಮಾನದ ಒಂದು ಸಂಕೇತ. ಇವತ್ತು ಈ ಈ ಟಿ ವಿ ಚಾನಲನ್ನು ಸ್ವಾಭಿಮಾನಿ ಅಂತಕ್ಕಂಥ ಒಂದು ಹೆಸರಿನಲ್ಲಿ ಬಂದಿರೋದ್ರಿಂದ ಸ್ವಾಭಿಮಾನದ ಸಂಕೇತದ ಈ ಚಾನಲ್ಲು ಒಂದು ಆ ಸ್ವಾಭಿಮಾನದ ಬೆಳಕು. ಬಾಬಾ ಸಾಹೇಬ್ರ ಅವತ್ತು ಸ್ವಾಭಿಮಾನಕ್ಕಾಗಿ, ಅಂದರೆ ಅವತ್ತಿನ ಹೆಣ್ಣು ಮಕ್ಕಳಿಗಾಗಿ, ಸಮಸ್ತ ದೇ ಪರಿಶಿಷ್ಟ ಜಾತಿ ಹೆಣ್ಣು ಮಕ್ಕಳಿಗಲ್ಲ, ದೇಶದಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಹೆಣ್ಣು ಮಕ್ಕಳ ಪರವಾಗಿ ರಾಜೀನಾಮೆ ಕೊಟ್ಟಂಥ ದೇಶದಲ್ಲಿ ಯಾರಾದರೂ ಒಬ್ಬ ರಾಷ್ಟ್ರದ ಕಾನೂನು ಮಂತ್ರಿಗೆ ಅವಕಾಶ ಇತ್ತು ಅಂದರೆ ಅದು ಒಬ್ಬರೇ ಅಖಂಡ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತೂ ಒಂದು ಸಮುದಾಯದ ಒಂದು ನಾಯಕತ್ವ ವಹಿಸಿದಂಥವ್ರಲ್ಲ, ಅವ್ರು ಇಡೀ ಸಮಾಜಕ್ಕೆ ಒಂದು ಮಾದರಿ ಆಗಿದ್ದಂಥವ್ರು, ಸಂವಿಧಾನ ಬರೆದಂಥವ್ರು. ಅವರಿಗೆ ಗೊತ್ತಿತ್ತು ಈ ದೇಶಕ್ಕೆ ಒಂದು ಒಳ್ಳೆ ಸಂವಿಧಾನ ಕೊಡಬೇಕು, ಎಲ್ರಿಗೂ ಸಮಪಾಲು ಕೊಡಬೇಕು ಅಂತಕ್ಕಂಥ ಮಾತನ್ನು ಹಾಡ್ತಾಯಿದ್ರು. ಆದರೆ ಒಂದು ವಿಷಯ ನೆನಪಿಟ್ಕೋಬೇಕು, ಇವತ್ತು ಎಲ್ಲ ಎಲ್ಲ ಕಡೆ ಹೋದರೂ ನಾವು ಮಾತಾಡ್ತಾರೆ ಜನ, ಅದೇನ್ರಿ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಮೀಸಲಾತಿ ಇದೆ ಅಂತ ಮಾತಾಡ್ತಾರೆ. ಬಾಬಾ ಸಾಹೇಬರು ಅಂಬೇಡ್ಕರ್ ಸಂವಿಧಾನ ಬರೆದಾದ ನಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಚುನಾವಣೆ, ಸಾರ್ವತ್ರಿಕ ಚುನಾವಣೆ ಬಂದಾಗ ಮೀಸಲಾತಿಯ ಘೋಷಣೆ ಆಗ್ತದೆ. ಮೀಸಲಾತಿ ಘೋಷಣೆ ಆದಾಗ ಅವತ್ತು ಬಾಬಾ ಸಾಹೇಬ್ರು ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಏನು ಬರೆದಿದ್ದಾರೆ ಅವರು? ಸಮಾನತೆ, ಸೋದರತ್ವ ಮತ್ತು ಸ್ವಾತಂತ್ರ್ಯ ಅಂತಕ್ಕಂಥ ಮೂರು ವೇದಘೋಷಗಳನ್ನು ಬರೆದಿದ್ದಾರೆ. ಸಮಾನತೆ ಮತ್ತು ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯ ಅಂತಕ್ಕಂಥ ಮೂರು ವೇದಘೋಷಗಳ ಸಮಾನತೆಯನ್ನು ಅಧಿಕಾರ ನಡೆಸಿದಂಥ ಸರ್ಕಾರಗಳು ಮರ್ತು ಬಿಟ್ವು. ಮರ್ತು ಬಿಟ್ಟಾಗ ಏನಾಯಿತು, ಮೇಲ್ಜಾತಿ ಜನ ಅಯ್ಯ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಮೀಸಲಾತಿ ಕೊಟ್ಟಿದ್ದಾರೆ, ನಮಗೇನು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಇವತ್ತು ಮಾತಾಡ್ತಾರೆ. ಇವತ್ತು ಹಳ್ಳಿಗಳ ಕಡೆ ಹೋದರೆ ಗೌಡ್ರುಗಳೇ ಆಗಿರ್ಬೋದು, ಲಿಂಗಾಯತರೇ ಆಗಿರ್ಬೋದು, ಅಥವಾ ಕುರುಬ ಸಮಾಜದವರೇ ಆಗಿರ್ಬೋದು, ಅಥವಾ ಯಾವುದೇ ಸಮಾಜದ ಮೇಲ್ವರ್ಗದ ಸಮಾಜಗಳಿರ್ಬೋದು, ಆ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ನಮಗೆಲ್ಲರಿ ಇದೆ ಅಂತಕ್ಕಂಥ ಮಾತನ್ನು ಆಡ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅವತ್ತು ಆ ಗಮನಿಸ್ತಕ್ಕಂಥದ್ದಾಗ ನೋವಾಗ್ತದೆ. ಅಂಬೇಡ್ಕರ್ ಅವ್ರು ಹೇಳಿದ್ದು ಎಲ್ರಿಗೂ ಸ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನವಾಗಿ ಬದುಕಬೇಕು ಅಂತ. ಆದರೆ ಸಮಾನತೆಯನ್ನು ತರಲಿಲ್ಲ. ಆದರೆ ಕೊನೆಗೆ ವಿ ಪಿ ಸಿಂಗ್ ಅವರು ವಿ ಪಿ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಮಂಡಲ್ ಕಮಿಷನ್ ಅಂತ ಮಾಡಿ, ಆ ಮಂಡಲ್ ಕಮಿಷನ್ ಮುಖಾಂತರವಾಗಿ ಹಿಂದುಳಿದ ದರವರ ಜಾತಿಗಳಿಗೂ ಎಂಬ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೀಸಲಾತಿಯನ್ನು ತಂದುಕೊಟ್ರು. ಆ ಮೀಸಲಾತಿಯನ್ನು ತಂದುಕೊಟ್ಟಿದ್ದು ಇವತ್ತು ಭಾಳಷ್ಟು ಜನಕ್ಕೆ ಅದ್ರ ಉಪಯೋಗ ಹೇಗೆ ಮಾಡ್ಕೋಬೇಕಂತ ಗೊತ್ತಿಲ್ಲದೆ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದಾದಮೇಲೆ ನರೇಂದ್ರ ಮೋದಿಯವರು, ಯಾಕಂದರೆ ವಿಶೇಷವಾಗಿ ನರೇಂದ್ರ ಮೋದಿ ಬಗ್ಗೆ ನಾವು ಮಾತಾಡಬೇಕಾಗಿದೆ. ನರೇಂದ್ರ ಮೋದಿಯವರು ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಇವತ್ತು ಯಾವುದೇ ಧರ್ಮ ಜಾತಿಗಳು ವ್ಯತ್ಯಾಸ ಇಲ್ಲದೆ ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅವ್ರಿಗೂ ಮೀಸಲಾತಿ ಕೊಡಬೇಕಂತ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ಇವತ್ತು ತಂದಿದ್ದಾರೆ. ಬರೀ ಹದಿನೆಂಟು ಪರ್ಸೆಂಟ್ ಮೊದಲು ಎಸ್ ಸಿ ಎಸ್ ಟಿಗಿತ್ತು, ಇವತ್ತು ಹದಿನೆಂಟು ಪರ್ಸೆಂಟ್ ಇದ್ದಿದ್ದು ಐವತ್ತು ಪರ್ಸೆಂಟು ವಿ ಪಿ ಸಿಂಗ್ ಮಾಡಿದ್ರು. ಇವತ್ತು ನರೇಂದ್ರ ಮೋದಿಯವರು ಇನ್ನೂ ಹತ್ತು ಪರ್ಸೆಂಟ್ ಹೆಚ್ಚುವರಿ ಮಾಡಿ ಅರುವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಈ ಭಾರತದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೂ ಸಿಗಬೇಕು ಅನ್ನೋ ಒಂದು ಪ್ರಯತ್ನ ಆಗಿದೆ. ಇವತ್ತು ನರೇಂದ್ರ ಮೋದಿಯವರ ಈ ಪ್ರಯತ್ನಗಳು ಅಷ್ಟೇ ಸಾಕಾಗೋದಿಲ್ಲ. ಇವತ್ತು ಸಮಾಜಕ್ಕೆ ಬೇಕಾದಂಥ ಉತ್ತಮವಾದಂಥ ಕೆಲಸಗಳನ್ನು ಮಾಡುವಂಥದ್ದು, ಮತ್ತು ಸಮಾಜಕ್ಕೆ ಬೇಕಾದಂಥ ಆರ್ಥಿಕ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಸ್ವಾವಲಂಬನೆಗೊಳಿಸ್ತಕ್ಕಂಥದ್ದು, ಸ್ವಾಭಿಮಾನದಿಂದ ಬದುಕುವಂಥ ಕೆಲಸಕ್ಕೆ ಏನೆಲ್ಲ ಮಾಡಬೇಕೋ ಆ ದಿಕ್ಕಿನಲ್ಲಿ ಅವರು ಯೋಚನೆಗಳನ್ನು ಮಾಡಿದ್ದಾರೆ. ಆ ಯೋಚನೆಗಳು ಮಾಡಿರೋದ್ರಲ್ಲಿ ಮುದ್ರಾ ಯೋಜನೆಗಳು, ಮತ್ತು ಸ್ಟ್ಯಾಂಡಪ್ ಯೋಜನೆಗಳು, ಮತ್ತು ಅವರು ಕೊಟ್ಟಿರ್ತಕ್ಕಂಥ ಹಲವಾರು ಯೋಜನೆಗಳಲ್ಲಿ ಭಾಳಷ್ಟು ಸಂಪೂರ್ಣವಾದಂಥ ಬಡವರ ಪರವಾಗಿರ್ತಕ್ಕಂಥ ಯೋಜನೆಗಳು ಮಾಡಿದ್ದಾರೆ. ಇತ್ತೀಚೆಗೆ ನಾವು ನೋಡ್ಬೋದು G S T G S T ಬಗ್ಗೆ ಎಷ್ಟು ಕ್ರಾಂತಿಕಾರಕ ಬದಲಾವಣೆ ಬಡವರಿಗೆ ಆಗಿದೆ ಅಂದರೆ ಅಷ್ಟು ಆಗಿದೆ. ಇವತ್ತು ಟ್ಯಾಕ್ಸ್ ಕಟ್ತಾಯಿದ್ರು ಹದಿನೆಂಟು ಪರ್ಸೆಂಟು, ಇಪ್ಪತ್ತೆಂಟು ಪರ್ಸೆಂಟು ಈ ಥರದ ಟ್ಯಾಕ್ಸ್ಗಳು ಅತಿ ಹೆಚ್ಚು ಟ್ಯಾಕ್ಸ್ ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ಬಡವರಿಗೆ ಹೊರೆ ಆಗ್ತದೆ ಅಂತ ಗೊತ್ತಾಗಿ ಅವರು ಅದನ್ನು ಅದು ಅದನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸಗಳನ್ನು ಇವತ್ತು ಮಾಡಿದ್ದಾರೆ. ಇವತ್ತು ಆ ಕೆಲಸ ಮಾಡಿರ್ತಕ್ಕಂಥದ್ರಲ್ಲಿ ನರೇಂದ್ರ ಮೋದಿಯವರ ಯೋಜನೆಗಳಿಗೆ ಇಡೀ ಭಾರತನೇ ಒಕ್ಕೊರಲಿನಿಂದ ಅದನ್ನು ಪ್ರೀತಿಯಿಂದ ಮುದ್ದಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳಿಗೂ ಮಾತಾಡೋಕ್ಕೂ ಸ ಮಾತಾಡೋಕ್ಕೂ ಆಗದೆ ಇರತಕ್ಕಂಥ ಕೆಲಸಗಳನ್ನು ವಿರೋ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ವಿರೋಧಿ ಕಾ ಬಿ ಜೆ ಪಿ ಇತರ ಸರ್ಕಾರಗಳು ಯಾರೇ ಇದ್ರೂ ಯಾರಿಗೂ ಎದುರಿಗೆ ಮಾತಾಡೋಕ್ಕಾಗ್ತಾ ಇಲ್ಲ. ಆ ಥರದ ಒಂದು ಯೋಜನೆಗಳನ್ನು ತಂದು ದೇಶದ ಸಮಗ್ರತೆ ಮತ್ತು ಐಕ್ಯತೆಯನ್ನು ಕಾಪಾಡ್ತಕ್ಕಂಥ ವಿಶೇಷ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ನರೇಂದ್ರ ಮೋದಿಯವರಿಗೆ ನಾನು ನಿಜವಾಗಲೂ ಅಭಾರಿಯಾಗಿದ್ದೇನೆ. ದೇಶದ ಜನ ಇವತ್ತು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಇವತ್ತು ಯಾರು ಬೆ ನರೇಂದ್ರ ಮೋದಿಯವರ ಬಗ್ಗೆ ಅಪಾರವಾದ ಕಾಳಜಿ ಇರ್ತಕ್ಕಂಥವ್ರು, ಇವತ್ತು ಇಲ್ಲದೇ ಇರ್ತಕ್ಕಂಥವ್ರು, ಮತದಾರರು ಮತದಾರರು ಅಲ್ಲದೆ ಇರ್ತಕ್ಕಂಥವ್ರು, ಬಿ ಜೆ ಪಿಗೆ ಮತ ಚಲಾಯಿಸದೇ ಇರೋರು ಇವತ್ತು ಮಾತಾಡ್ತಾ ಇದ್ದಾರೆ. ನಮ್ಮ ದೇಶಕ್ಕೊಬ್ಬ ನಾಯಕ ಅಂದರೆ ಅದು ನರೇಂದ್ರ ಮೋದಿ. ಆ ನರೇಂದ್ರ ಮೋದಿಯವರ ತೂಕ ಮತ್ತು ಅವರ ವಿಚಾರಗಳನ್ನು ಮನದಟ್ಟು ಮಾಡ್ಕೊಳ್ಳುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸ್ವಾಭಿಮಾನಿ ಡಿಜಿಟಲ್ ಮೀಡಿಯಾ ಚಾನಲಿಂದ ನನ್ನ ಕರೆದು ಈ ವಿಚಾರಗಳನ್ನು ನೀವು ತಿಳಿಸ್ಬೇಕು, ಈ ಸಮಾಜಕ್ಕೆ ಒಂದು ಮೆಸೇಜ್ ಹೋಗಬೇಕಾಗಿದೆ. ನರೇಂದ್ರ ಮೋದಿಯವರಂಥ ಮಹಾನಾಯಕನ ಗುಣಗಾನ ಮಾಡೋದಕ್ಕಿಂತ ನಾವು ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಉತ್ತಮವಾದ ಕೆಲಸಗಳನ್ನು ಜನಕ್ಕೆ ತಿಳಿಸ್ಬೇಕು ಅಂತಕ್ಕಂಥ ಮಾ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಹೇಳಿದ್ದಾರೆ. ಅದಾಗಿ ಇವತ್ತು ಸ್ವಾಭಿಮಾನಿ ಪದ ಚ ಡಿಜಿಟಲ್ ಚಾನಲು ಉತ್ತುಂಗಕ್ಕೆ ಬೆಳೀಲಿ. ಇದೊಂದು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಡಿಜಿಟಲ್ ಚಾನಲ್ ಆಗಿರ್ತಕ್ಕಂಥ ಇದು ಇವತ್ತು ಸೆಟಲೈಟ್ ಚಾನಲ್ ಆಗೋವರೆಗೂ ಇದರ ಬೆಳೆಸುವಂಥ ಪ್ರಯತ್ನ ಆಗಬೇಕಾಗಿದೆ. ವೀಕ್ಷಕರು ಇದು ಹೆಚ್ಚಿನ ಇದಕ್ಕೆ ಬೆಂಬಲವನ್ನು ಘೋಷಿಸಬೇಕು ಮತ್ತು ಇದನ್ನು ಹೆಚ್ಚಿದಾಗಿ ನೋಡೋದ್ರ ಮುಖಾಂತರವಾಗಿ ಈ ಸಮಾಜಕ್ಕೆ ಒಂದು ಮಾದರಿಯಾದಂಥ ಒಂದು ಉತ್ತಮವಾದಂಥ ಚಾನಲನ್ನು ಈ ಡಿ ಜಿ ಇವತ್ತು swabhimaani news ಚಾನಲನ್ನು ಬೆಳೆಸುವಂಥ ಕೆಲಸ ಮಾಡಬೇಕು. ಇದಕ್ಕೆ ಮಹದೇಗೌಡರು ಅವ್ರು ಭಾಳಷ್ಟು ಶ್ರಮ ವಹಿಸಿದ್ದಾರೆ. ಅವರು ನನ್ನ ಬಾಲ್ಯದ ಸ್ನೇಹಿತ ಅಂತ ಹೇಳೋದಕ್ಕಿಂತನೂ ನಾವು ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದಂಥ ಅಣ್ಣ ತಮ್ಮಂದಿರು. ನಾನು ಬಾಲ್ಯದಲ್ಲಿ ನಾನು ತುಂಬ ಬಡತನ ಇತ್ತು. ಒಂದು ಹೋರಾಟ ಮಾಡಬೇಕಾದ್ರೂ ನನ್ನ ಹತ್ರ ಹತ್ತು ಪೈಸೆ ಇರ್ತಾ ಇರಲಿಲ್ಲ. ಸ್ಕೂಟ್ರಲ್ಲಿ ಹೋಗ್ತಾಯಿದ್ವಿ, ಲಾರಿಗಳಲ್ಲಿ ಹೋಗ್ತಾಯಿದ್ವಿ, K S R T C ಬಸ್ಗಳಲ್ಲಿ ಓಡಾಡ್ತಾ ಇದ್ವಿ. ಇವೆಲ್ಲ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಜೋಬಲ್ಲಿ ಹತ್ತು ಪೈಸೆ ಇಲ್ಲಾಂದ್ರೂ ಶೃಂಗಾರ ಸ್ಟುಡಿಯೋ ಅಂತ ಒಂದು ಹೊಸಕೋಟೆಯಲ್ಲಿ ಪ್ರಾರಂಭ ಮಾಡಿದರು. ಆ ಶೃಂಗಾರ ಸ್ಟುಡಿಯೋ ಮುಖಾಂತರ ನನಗೆ ಎಲ್ಲ ಯಾವುದೇ ಕಾರ್ಯಕ್ರಮಗಳು ಮಾಡಿದ್ರೂ ದೊಡ್ಡ ದೊಡ್ಡ I A S I P S ಅಧಿಕಾರಿಗಳನ್ನ ಕರೆದು ಕಾರ್ಯಕ್ರಮ ಮಾಡ್ತಾಯಿದ್ದೆ. ಆ ಕಾರ್ಯಕ್ರಮ ವೀಡಿಯೋಗ್ರಫಿ ಮತ್ತು ಫೋಟೋಗ್ರಫಿಗಳು ಮಾಡಿ ಟೂ ಅವರು ಟೂ ವೀಲರಲ್ಲಿ ಓಡಾಡ್ತಾಯಿದ್ರು. ಆವತ್ತಿನ ದಿನದಲ್ಲಿ ನಮ್ಗೆ ಕೊಟ್ಟಂಥ ಪ್ರೋತ್ಸಾಹ ಇವತ್ತು ರಾಷ್ಟ್ರದ ಒಂದು ಉತ್ತಮವಾದಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ನಾನು ಕೂತ್ಕೊಳ್ಳುವಂಥದ್ದಾಗಿದೆ. ಇವತ್ತು ನಾನು All India Dalit Action Committee ರಾಷ್ಟ್ರೀಯ ಅಧ್ಯಕ್ಷನಾಗಿ, ಎಲ್ಲೋ ಡೆಮ್ಮಿ ಅಧ್ಯಕ್ಷರಾಗಿ ಕೂತ್ಕೊಳ್ಳುವಂಥ ಕೆಲಸ ಮಾಡಿಲ್ಲ. ಇವತ್ತು ಭಾರತದ ಎಲ್ಲ ರಾಜ್ಯಗಳಲ್ಲೂ ಸಂಘಟನೆಯ ಅತಿ ಹೆಚ್ಚಿನ ಸಂಘಟನೆ ಮಾಡಿದ್ದೀನಿ. ಉದ್ದೇಶ ಇದೆ, ನಮ್ಮ ಉದ್ದೇಶ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಮಾನವಾಗಿ ಬದುಕಬೇಕು, ಸಮಾನತೆಯಿಂದ ಕೂಡಿ ಬಾಳಬೇಕು, ಮತ್ತು ಸಂವಿಧಾನದ ಸಂಪತ್ತು ಎಲ್ರಿಗೂ ಸಮಾನವಾದ ಹಂಚಿಕೆ ಆಗಬೇಕು. ಈ ದಿಕ್ಕಿನಲ್ಲಿ ಕೆಲಸ ಆಗಬೇಕು ಅಂತ ದಿಕ್ಕಿನಲ್ಲಿ ನಾನು ವಿಶೇಷವಾದಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ಜಮ್ಮು ಕಾಶ್ಮೀರಲ್ಲಿ ನಾನು ಪ್ರ ಏರ್ಪೋರ್ಟಲ್ಲಿ ಇಳಿದ್ರೆ ಅಲ್ಲಿ ನನ್ನ ಜನ, ನನ್ನ ಕಾರ್ಯಕರ್ತರು, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಕಾರ್ಯಕರ್ತರು ನನ್ನನ್ನು ಬಂದು ಸ್ವಾಗತ ಮಾಡ್ತಾರೆ. ನೂರೈವತ್ತು ಇನ್ನೂರು ಜನ, ಭಯ್ಯ ಆಪ್ ಹಮಾರಾ ಭಗವಾನ್ ಹೈ, ಆಪ್ ಕೆ ಲಿಯೇ ಹಮ್ ಜಾನ್ ದೇಂಗೆ, ಆಪ್ ಆಗೆ ಬಡೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾ ಮಿಷನ್ ಲೇಕೆ ಜಾನೆ ಕೆ ಲಿಯೇ ಆಪ್ ಕಾಮ್ ಕರೋ, ಆಪ್ಕೆ ಸಾಥ್ ಹಮ್ ರಹೆಂಗೆ ಅಂತ ಒಂದು ವೇದಘೋಷಗಳನ್ನು ಕೂಗ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಇದನ್ನು ಕಂಡಾಗ ನನಗೆಲ್ಲೋ ಒಂದು ರೀತಿ ಆನಂದ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಒಂದಿತ್ತು, ದೇಶ ಸಮಾನತೆಯಿಂದ ಬದುಕಬೇಕು ಅಂತ ಕನಸು. ಆ ಕನಸು ಎಲ್ಲೋ ಒಂದು ಕಡೆ ನಿರಾಸೆ ಆಗ್ತಕ್ಕಂಥ ಕೆಲಸ ಆಗ್ತಾಯಿದೆ. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಇಲ್ಲಿ ತನಕ ಮೀಸಲಾತಿ ಮತ್ತು ಸರ್ಕಾರದ ಯೋಜನೆಗಳು ಸಂಪ ಸಂವಿಧಾನದ ಸಂಪತ್ತು ಸಮಾನ ಪ್ರ ಪ್ರಮಾಣವಾಗಿ ಹಂಚಿಕೆ ಆಗಲಿಲ್ಲ. ಈ ಹಂಚಿಕೆ ಆಗದ್ರಿಂದ ಆ ಸಮಾನತೆಯ ಒಂದು ದಾರಿ ತಪ್ಪಿದೆ. ಇವತ್ತು ಶ್ರೀಮಂತರೇ ಶ್ರೀಮಂತರಾಗಿ ಹೋಗ್ತಾ ಇದ್ದಾರೆ. ಇವತ್ತು I A S, I P S, I R S, I F ಎಸ್ಗಳು, ಡಾಕ್ಟ್ರುಗಳು, ಇಂಜಿನಿಯರ್ಗಳು, ಎಮ್ ಎಲ್ ಎಗಳು, ಎಂ ಪಿಗಳು, ಇಂಡಸ್ಟ್ರಿಯಲಿಸ್ಟ್ಗಳು ಎಲ್ಲ ಒಂದು ಕಡೆ ಆರ್ಥಿಕವಾಗಿ ಸಬಲರಾಗಿರ್ತಕ್ಕಂಥವರೇ ಪುನಃ ಪುನಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿಯನ್ನು ಮತ್ತು ಸೌಲಭ್ಯಗಳನ್ನು ತಿಂತಾ ಇದ್ದಾರೆ. ಬಾಬಾ ಸಾಹೇಬರು ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಟಿದ್ದಾರೆ. ಈ ಅಮೃತವನ್ನು ಎಲ್ರಿಗೂ ಸಮಾನವಾದ ಹಂಚಿಕೆ ಆಗಬೇಕಾದ್ದು ಸಮಾಜದ ಮೂಲ ಕರ್ತವ್ಯ. ಇವತ್ತು ಆ ಸಮಾಜದ ಮೇಲೆ ಬಂದಿರತಕ್ಕಂಥವ್ರು ಇವತ್ತು ಇವತ್ತು ಪರಿಶಿಷ್ಟ ಜಾತಿಗಳಲ್ಲಿ ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೋ, ನಮಗೆ ಮೊದಲು ಮೂಲತಃ ಬಾಬಾ ಸಾಹೇಬರು ಸಂವಿಧಾನ ಬರೆದು ಜಾರಿ ಮಾಡೋಕ್ಕೆ ಮುಂಚೆ ನಮಗೆ ದೇಶದಲ್ಲಿ ಏನಿತ್ತು ನಮ್ಗೆ ಗೊತ್ತಾಗಲ್ಲ. ಭಾಳಷ್ಟು ಶೋಷಣೆ ಆಗಿದೆ, ನಾನು ಅದನ್ನು ಒಪ್ಕೋತೀನಿ. ಆದರೆ ಈಗ ಶೋಷಣೆ ಮಾಡ್ತಾ ಇರ್ತಕ್ಕಂಥವ್ರು ಮೇಲ್ಜಾತಿಯವರಲ್ಲ. ಇವತ್ತು ಏನಾದರೂ ಶೋಷಣೆ ಮಾಡ್ತಾಯಿದ್ರೆ ಅದು ನಮ್ಮಲ್ಲೇ ಮೇಲೆ ಬಂದಿರತಕ್ಕಂಥ ಒಂದು ಬಲಿತ ಸಮಾಜ, ಬಲಿತ ವರ್ಗ ಇವತ್ತು ಶೋಷಣೆ ಮಾಡ್ತಾಯಿದೆ. ನಾವು ಯಾವುದೋ ಮೇಲ್ಜಾತಿಗಳವ್ರಿಗೆ ದೋಷಣೆ ಮಾಡೋಕ್ಕಾಗಲ್ಲ. ಇವತ್ತು ನಮ್ಮಲ್ಲೇ ಬಂದಿರತಕ್ಕಂಥ ಏನು ಎಮ್ ಎಲ್ ಎಗಳು, ಎಂ ಪಿಗಳು, I A S, I P ಎಸ್ಗಳಾಗಿದ್ದಾರೆ, ಇವರು ಪುನರಾವರ್ತನೆ ಮೀಸಲಾತಿ ತಿನ್ನೋದ್ರ ಮುಖಾಂತರ ಯಾವತ್ತೂ ಅವರು ಅಧಿಕಾರಕ್ಕಾಗಿ ಯಾವತ್ತೂ ಹೇಳೋದಿಲ್ಲ. ಅವರು ನಾನು ಈ ಜಾತಿ ಅಂತಲೇ ಹೇಳೋದಿಲ್ಲ, ಮೀಸಲಾತಿ ಮಾತ್ರ ತೊಗೊಂಡಿರ್ತಾರೆ. ಆದರೆ ಮೀಸಲಾತಿ ತೊಗೊಂಡಿರ್ತಾರೆ, ರಿಟೈರ್ಡ್ ಆದಮೇಲೆ ಮತ್ತು ಮೀಸಲು ಕ್ಷೇತ್ರದಲ್ಲಿ ನಾನು ಎಮ್ ಎಲ್ ಎ ಆಗಬೇಕು, ಎಂ ಪಿ ಆಗಬೇಕು ಅಂತ ಚುನಾವಣೆ ನಿಲ್ಲುವಂಥ ಪ್ರಯತ್ನ ಮಾಡ್ತಾರೆ. ಅಧಿಕಾರದಾಗಿದ್ದಾಗ ಈ ಸಮಾಜನ ದೂರ ತಳೆದಂಥವ್ರು ಈ ಅಧಿಕಾರ ಹೋದ ನಂತರ ಅಧಿಕಾರದಿಂದ ನಿವೃತ್ತಿ ಆದಮೇಲೆ ಪುನಃ ಮೀಸಲು ಕ್ಷೇತ್ರಕ್ಕೆ ಹೋಗಿ ನಿಲ್ಲಂಥ ಕೆಲಸಗಳನ್ನು ಮಾಡೋದು ಮಾಡುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಇದು ಯಾವ ಕಾರಣಕ್ಕೂ ಅಂಥವ್ರಿಗೆ ಅವಕಾಶ ಕೊಡಬಾರ್ದು. ಬಾಬಾ ಸಾಹೇಬ್ರ ಆಶಯಗಳನ್ನು ಹೊಂದಿರತಕ್ಕಂಥ ಯಾರು ನಿಜವಾದ ಸಮಾಜದ ಮುಖಿಯಾಗಿ ಕೆಲಸ ಮಾಡಿದ್ದಾರೆ ಅವರ ಬಗ್ಗೆ ಹೆಚ್ಚಿನ ವಾತ ಹೆಚ್ಚಿನ ಒಂದು ಧ್ವನಿಯನ್ನು ಕೂಡಿಸ್ತಕ್ಕಂಥ ಕೆಲಸ ವ್ಯಕ್ತಿಗಳಿಗೆ ರಾಜಕೀಯವಾಗಿಯೂ ಬೆಳೆಸಬೇಕು. ಬಾಬಾ ಸಾಹೇಬರು ಹೇಳಿದ್ದಾರೆ, ಈ ರಾಜಕೀಯ ಅಂತಕ್ಕಂಥದ್ದು ಒಂದು ಅಸ್ತ್ರ ಇದ್ದಾಗೆ, ಅಸ್ತ್ರನ ಬಳಸಿ ನೀವು ಯಾವುದೇ ಕಾರಣಕ್ಕೂ ರಾಜಕೀಯದಿಂದ ದೂರ ಉಳಿಬೇಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಭಾರತದ ಪ್ರಧಾನಮಂತ್ರಿಗಳಿಗೆ ಅತ್ಯಂತ ಗೌರವಯುತವಾಗಿ ನಾನು ಅವರಿಗೆ ವಂದನೆಗಳನ್ನ ಅರ್ಪಿಸ್ತೇನೆ. ಮತ್ತು ಸಮಾಜದ ಮುಖಿಯಾಗಿ ಬೆಳೆಸ್ತಾ ಇರತಕ್ಕಂಥ ಈ swabhimaani news ಚಾನಲ್ಗೆ ನಾನು ಮನಸ್ಪೂರ್ವಕವಾಗಿ ಅಭಿನಂದನೆಗಳು. ಮತ್ತು ಎಲ್ಲ ರೀತಿಯಲ್ಲೂ ಸರ್ಕಾರ ಮತ್ತು ಎಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅತಿ ಹೆಚ್ಚಿನದಾಗಿ ಈ ಒಂದು ನ್ಯೂಸ್ ಚಾನಲ್ಗೆ ಬೆಂಬಲ ಘೋಷಣೆ ಮಾಡಬೇಕಂತ ಸಂದರ್ಭ ಹೇಳಿ.